Sir, specially disable ಪರ್ಸನ್ಗಳು ನಮ್ಮ ಮೈಸೂರಲ್ಲಿ ಕಳೆದ ಆರು ದಿನಗಳಿಂದ ಸ್ಟ್ರೈಕ್ ಮಾಡ್ತಾವ್ರೆ ಸರ್. ಆ ಸ್ಪೆಷಲಿ ಡಿಸೇಬಲ್ಡ್ ಹ್ಯಾಂಡಿಕ್ಯಾಪು ಇವರಲ್ಲ ಸರ್, ಸರ್ಕಾರ ಹ್ಯಾಂಡಿಕ್ಯಾಪು. ಆರು ದಿನದಿಂದ ಸ್ಟ್ರೈಕ್ ಮಾಡ್ತಾವ್ರೆ ಸರ್. ಇದು ಸ್ಟೇಟ್ ಲೆವೆಲ್ ಇಶ್ಯೂ. ನಮ್ಮ ಮೈಸೂರನ್ನ ಇವರು ಸೆಲೆಕ್ಟ್ ಮಾಡ್ಕೊಂಡಿರೋದು ಸಿ ಎಮ್ಮು ನಮ್ಮ ಮೈಸೂರಿನವರು ಅನ್ನೋ ಒಂದೇ ಕಾರಣಕ್ಕೆ ಸಿ ಎಮ್ಗೆ ರಿಕ್ವಿಷನ್ ಕೊಡ್ತಾವ್ರೆ. ಇವ್ರದ್ದು ಏನೂ ಬೇಡಿಕೆಗಳು ಈಡೇರ್ತಾ ಇಲ್ಲ. ಇವ್ರ ಬೇಡಿಕೆ ವೆರಿ ಸಿಂಪಲ್ ಸರ್. ಹದಿನೇಳು ವರ್ಷದಿಂದ ನಾವು ಪುನರ್ವಸತಿ ಕಾರ್ಯಕರ್ತರಾಗಿ ಎಲ್ಲ ಪಂಚಾಯತಿಗಳಲ್ಲಿ, ಕಾರ್ಪೊರೇಷನ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಗೆ ಅವಾಗ ಏಳ್ನೂರು ರೂಪಾಯಿ ಕೊಡ್ತಿದ್ರು, ಮೂರು ಸಾವಿರ ರೂಪಾಯಿ ಕೊಟ್ಟರು, ಐದು ಸಾವಿರ ರೂಪಾಯಿ ಕೊಟ್ಟರು. ಈಗ ಒಂಬತ್ತು ಸಾವಿರ ರೂಪಾಯಿ ಮಾಡೋರೆ. ಒಂಬತ್ತು ಸಾವಿರ ರೂಪಾಯಿಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಎಲ್ಲ ವರ್ಕಿಂಗ್ ಡೇಸಲ್ಲೂ ನಮ್ಮನ್ನು ದುಡಿಸ್ಕೊಂತಾರೆ. ನಮಗೆ ಗೌರವಧನ ಅಂತ ಕೊಡ್ತಾರೆ. ನಮಗೆ ದುಡಿಸ್ಕೊಂಡ್ಮೇಲೆ ಸಂಬಳ ಅಂತ ಹೇಳ್ಬಿಟ್ಟು ಮಿನಿಮಮ್ ವೇಜಸ್ ಕೊಡಬೇಕು. ಮಿನಿಮಮ್ ವೇಜಸ್ಸು ಸರ್ಕಾರದ ನಿಯಮದ ಪ್ರಕಾರನೇ ಅಟೆಂಡರ್ಗಳಿಗೆ, ಪಿವನ್ಗಳಿಗೆ, ಗಾರ್ಡನರ್ಗಳಿಗೆ, ಅನ್ಸ್ಕಿಲ್ಡ್ ಲೇಬರ್ಗಳಿಗೆ ಹದಿನಾರು ಸಾವಿರದ ಇನ್ನೂರು ರೂಪಾಯಿ ಫಿಕ್ಸ್ ಮಾಡಿರೋದು. ನಮ್ಗೆ ಹದಿನಾರು ಸಾವಿರದ ಇನ್ನೂರು ರೂಪಾಯಿನ ನಮಗೆ ಕೊಡಿ, ನಮ್ಮ ಹಕ್ಕು. ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಪುನರ್ವಸತಿ ಕಾರ್ಯಕರ್ತರು ಅಂತ ದುಡಿತೀವಿ, ಕೊಡಿ ಅಂತ ಕೇಳ್ತಿರೋದು ಸರ್. ಇವರು ಆರು ದಿವಸದಿಂದ ಸ್ಟ್ರೈಕ್ ಮಾಡ್ತಾವ್ರೆ. ಇವರ ಬೇಡಿಕೆನ ಯಾರೊಬ್ರು ಕೇಳ್ತಾ ಇಲ್ಲ. ಇದೊಂದು ದುರಂತ ಸರ್. ಕಣ್ಣಿಲ್ದೇ ಇರೋದು, ಕಿವಿ ಇಲ್ಲದೆ ಇರೋದು, ಕೈ ಕಾಲು ಇಲ್ಲದೆ ಇರೋಂಥದ್ದು ಈ ಗೌರ್ಮೆಂಟ್ಗೆ ಮತ್ತು ಈ ಗೌರ್ಮೆಂಟ್ ಆಫೀಸರ್ಸ್ಗಳಿಗೆ. ಇವ್ರಿಗೆ ಒಂದು ಕನಿಷ್ಠ ಸೌಲಭ್ಯ, ಕುಡಿಯೋ ನೀರಾದರೂ ಆಗಲಿ, ಶೌಚಾಲಯ ಆಗಲಿ, ಊಟ ಮತ್ತು ಮಲ್ಗಕ್ಕಾದ್ರೂ ಆಗಲಿ, ಯಾವುದೊಂದು ವ್ಯವಸ್ಥೆನೂ ಇಲ್ಲ ಸರ್. ಇದಕ್ಕಿಂತ ದೊಡ್ಡ ದುರಂತ ಇನ್ನೇನಿಲ್ಲ ಸರ್. ಇವರೆಲ್ಲ ದೇವ್ರ ಮಕ್ಕಳು, ದೇವ್ರ ಮಕ್ಕಳನ್ನ ನೋಡ್ಕೊಂತಿರೋ ರೀತಿ ಸರ್ ಇದು. ಇದೆಲ್ಲ ಗೌರ್ಮೆಂಟ್ ಫೇಲ್ಯೂರು ಸರ್. ವಿರೋಧ ಪಕ್ಷದವರಾಗಲಿ, ಆಡಳಿತ ಪಕ್ಷದವರಾಗಲಿ, ಯಾರೊಬ್ರು ಇವ್ರಿಗೆ ವಾಯ್ಸ್ ಆಯ್ತಾ ಇಲ್ಲ ಸರ್. ಮಾಧ್ಯಮದವರು ನೀವಾದ್ರೂ ಸಹ ಸರ್ಕಾರದ ಕಣ್ ತೆರೆಸ್ಬೇಕಂತೇಳಿ ಈ ಮೂಲಕ ಕೋರ್ಕೊಳ್ತಿದ್ದೀನಿ ಸರ್. ಧನ್ಯವಾದಗಳು. ರವಿಕುಮಾರ್ ಅಂತ ಅಡ್ವೊಕೇಟ್, ಮೈಸೂರಲ್ಲಿ ಪ್ರಾಕ್ಟೀಸ್ ಮಾಡಿ.
Audio Jungle.